ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಇದು ಅತ್ಯಂತ ಯಶಸ್ವಿಯಾಗಿ ಸಾಗ್ತಾ ಇದೆ. ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರು, ಬಟ್ ಸಾಬೀತುಪಡಿಸಲಿಲ್ಲ. ಅದನ್ನು ಭಯ ಬಂದ್ಬಿಟ್ಟಿದೆ. ನಮ್ಮ ಆಂದೋಲನ ಜನಗಳ ಜನ ಮತ್ತು ಸಾರ್ವಜನಿಕರು ನಮ್ಮ ಪರ ಇದ್ದಾರೆ. ಸುಮಾರು ಮಿನಿಮಮ್ ಐದು ಸಾವಿರ ಜನ ಸೇರ್ತಾವ್ರೆ ಪ್ರತಿ ದಿವಸ.
ಓಕೆ ಸರ್.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಸನ್ಮಾನ್ಯ ವಿಜಯೇಂದ್ರ ಅವರು, ಭಾರತೀಯ ಜನತಾ ಪಕ್ಷ ಅಧ್ಯಕ್ಷರು, ಹಾಗೆ ಎಚ್ ಡಿ ಕುಮಾರಸ್ವಾಮಿ ಅವರ ನೇತೃತ್ವದ ಜಾತ್ಯತೀತ ಜನತಾದಳ ಜನತಾದಳದ ಕಾರ್ಯಕರ್ತರು ಇವತ್ತೇನು ಬೆಂಗಳೂರಿಂದ ಇವತ್ತು ಈ ಕೆಂಗಲ್ವರೆಗೆ ನಿನ್ನೆ ಎರಡನೇ ದಿವಸ ಮುಕ್ತಾಯವಾಗಿದೆ. ಅಭೂತಪೂರ್ವವಾದ ಒಂದು ಬೆಂಬಲ ಜನಗಳಲ್ಲಿ, ಕಾರ್ಯಕರ್ತರಲ್ಲಿ ಮೂಡ್ತಾ ಇದೆ. ಅದೇ ರೀತಿ ಕೂಡ ಬರುವ ದಿನಗಳಲ್ಲಿ ನಾವು ಇನ್ನು ಮೈಸೂರು ಹತ್ತತ್ರ ಹೋದಂಗೆ ಹೋದಂಗೆ ಜನಗಳ ಆಂದೋಲನ ಜಾಸ್ತಿ ಆಗ್ತಾ ಇದೆ. ಇದು ಭಾರತೀಯ ಜನತಾ ಪಕ್ಷಕ್ಕೆ ಮತ್ತು ಜಾತ್ಯತೀತ ದಳಕ್ಕೆ ಭಾಳ ಒಂದು ಉತ್ತೇಜನ ಕೊಡ್ತಕ್ಕಂಥ ಪ್ರಕ್ರಿಯೆ. ಈ ದಿಸೆಯಲ್ಲಿ ಸರ್ಕಾರ ಏನು ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ಹಗರಣ ಮಾಡಿದ್ದಾರೆ ಮೂಡಾದಲ್ಲಿ, ಅದರ ವಿರುದ್ಧ ಈ ಜನಾಂದೋಲನ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಇದು ಅತ್ಯಂತ ಯಶಸ್ವಿಯಾಗಿ ಸಾಗ್ತಾ ಇದೆ.
ಸರ್, ಇವತ್ತು ಭ್ರಷ್ಟಾಚಾರ ಅಂತ ನಾವು ಹೇಳ್ತಿದ್ವಿ, ಅಂಥವ್ರ ಬಾಯಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋದು ಹಾಸ್ಯಾಸ್ಪದ ಅಂತ ಡಿ ಕೆ
ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರು, ಬಟ್ ಸಾಬೀತುಪಡಿಸಲಿಲ್ಲ ಅದನ್ನು. ಟೆಕ್ನಿಕಲಿ ತಂತ್ರಗಾರಿಕೆ ಯಾವತ್ತೇ ಒಂದು ಒಂದು ಆರೋಪ ಮಾಡಬೇಕಾದ್ರೆ ಯಾವುದೇ ಪಕ್ಷದ ಮೇಲೆ, ವ್ಯಕ್ತಿ ಮೇಲೆ ಸಾಬೀತುಪಡಿಸ್ಬೇಕು. ಎಲ್ಲಿ ಸಾಬೀತುಪಡಿಸಿದ್ರು ಅದನ್ನೇ ಕೇಳಿದ್ದು. ಭಾರತೀಯ ಜನತಾ ಪಕ್ಷ ಎಲೆಕ್ಷನ್ ಸಂದರ್ಭದಲ್ಲಿ ಕೇಳಿದ್ರು, ಸಾಬೀತುಪಡಿಸಿ ಕೋರ್ಟ್ಗೆ ಹಾಕ್ರಿ ನಮ್ಮ ಮೇಲೆ, ನಲವತ್ತು ಪರ್ಸೆಂಟ್ ತಗೊಂಡಿದ್ರೆ ಪ್ರೂಫ್ ಆದರೆ ರಾಜಕೀಯದಿಂದ ನಿವೃತ್ತಿ ಹೊಂತೀವಿ ಅಂತ ಹೇಳ್ತಕ್ಕಂಥ ಮಾತನ್ನು ನೀವೆಲ್ಲ ಕೇಳಿದ್ದಾರೆ. ಅವ್ರು ಪ್ರೂಫ್ ಮಾಡೋಕ್ಕಾಯ್ತಾ? ಎಷ್ಟೋ ಸಂದರ್ಭದಲ್ಲಿ ನಾವು ಸುಮ್ಮನೆ ಆಪಾದನೆ ಮಾಡೋದು ಅಂತ ಹೇಳಿದ್ರು. ಅದು ನಿದರ್ಶನಗಳವೆ. ಅದರಿಂದ ಇವೆಲ್ಲ ರಾಜಕೀಯ ಆರೋಪಗಳಷ್ಟೇ, ಪೊಳ್ಳು. ಇದು ಹಂಗಲ್ಲ, ಇದು ಸೈಂಟಿಫಿಕ್ ವೈಜ್ಞಾನಿಕವಾಗಿ ರೆಕಾರ್ಡ್ ಸಮೇತ ರುಜುವಾತಾಗಿದೆ. ಇದು ಸರ್ಕಾರಕ್ಕೆ ಭಾಳ ದೊಡ್ಡ ಪೆಟ್ಟನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ಅದರಿಂದ ಅಷ್ಟು ಸುಲಭವಾಗಿ ನಮ್ಮ ಭಾರತೀಯ ಜನತಾ ಪಕ್ಷ ಇದನ್ನು ಬಿಡೋದಿಲ್ಲ. ಇದನ್ನು ಆ ತಾರ್ಕಿಕ ಹಂತಕ್ಕೆ ತೊಗೊಂಡೋಗ್ತೀವಿ ನಾವು.
ಸರ್, ನಿಮ್ಮ ಬಿಜೆಪಿ ಎಲ್ಲ ಭ್ರಷ್ಟಾಚಾರ
ಅವ್ರಿಗೆ ಭಯ ಬಂದ್ಬಿಟ್ಟಿದೆ. ನಮ್ಮ ಆಂದೋಲನ ಜನಗಳ ಜನ ಮತ್ತು ಸಾರ್ವಜನಿಕರು ನಮ್ಮ ಪರ ಇದ್ದಾರೆ. ನೀವು ನೋಡ್ಬೋದು, ಮೊನ್ನೆ ಎಂ ಪಿ ಎಲೆಕ್ಷನಲ್ಲಿ ಒಂದೇ ವರ್ಷಕ್ಕೆ ಜನ ಯಾವ ರೀತಿ ತೀರ್ಪು ಕೊಟ್ಟರು, ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ದಳಕ್ಕೆ ಮಾನ್ಯತೆ ಕೊಟ್ಟರು ಅಂದ್ರೆ ನೀವೆಲ್ಲ ನೋಡಿದರೆ M P M P result. ಅವ್ರ ಸರ್ಕಾರ ಇದ್ಕೊಂಡು ಅವ್ರು ಅಷ್ಟೆಲ್ಲ ಏನೋ ಉಚಿತ ಕೊಟ್ವಿ ಅಂತ ಹೇಳಿದ್ರು, ಎಲ್ಲ ಪ್ರಚಾರ ಮಾಡಿದ್ರು, ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡೋ ಮಾಡಿದ್ರು. ಕರ್ನಾಟಕ ರಾಜ್ಯ ಅಲ್ಲ, ದೇಶದಲ್ಲೇ ಮಾಡಿದ್ರು. ಅದರ ಪರಿಣಾಮ ಏನೂ ಆಗಲಿಲ್ಲ. ಅವರು ತೊಂಬತ್ತೊಂಬತ್ತು ತಗೊಂಡ್ರು ಅಷ್ಟೇ ಎಂ ಪಿ. ಭಾರತೀಯ ಜನತಾ ಪಕ್ಷ ಇನ್ನೂರ ನಲ್ವತ್ತು ತಗೊಂತವು. ಆದರೆ ಕರ್ನಾಟಕದಲ್ಲಿ ಯಾವ ರೀತಿ ಉತ್ತರ ಕೊಟ್ಟರು, ಹತ್ತೊಂಬತ್ತು ಸೀಟು ನಮ್ಮ ಸಂಯುಕ್ತವಾಗಿ ಕೊಟ್ಟರು. ಆ ದಿಸೆಯಲ್ಲಿ ಜನ ಯಾರ ಪರ ಅವರಿಂದ ನೀವೇ ತೀರ್ಮಾನ ಮಾಡಿ. ಯಾವತ್ತು ಒಂದೇ ವರ್ಷಕ್ಕೆ ಭ್ರಮನಿರಸವಾಗಿದೆ ಕಾಂಗ್ರೆಸ್ ಪಕ್ಷದ ಬಗ್ಗೆ, ಅವರ ಆಡಳಿತ ಬಗ್ಗೆ. ಒಂದು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಅರ್ಥ ಆಯ್ತಾ? ನೀವು ವಿಧಾನಸಭೆಯಲ್ಲಿ ನೋಡಿದ್ರಲ್ಲ, ಮೊಟಕುಗೊಳಿಸ್ಬಿಟ್ರು, ವಿಧಾನಸಭೆನ ಅರ್ಜೆಂಟ್ ಮಾಡಿ ಓಡೋಗ್ಬಿಟ್ರು. ಆಂತರ ಟೆಕ್ ಡಿಸ್ಕಷನ್ಗೆ ಬಿಡಲಿಲ್ಲ ಈ ವಿಚಾರ ಸಬ್ಜೆಕ್ಟ್ ಮೇಲೆ. ನೀವು ಅಂತ ಕರೆಕ್ಟಾಗಿರೋರು ಡಿಸ್ಕಸ್ ಮಾಡಬೇಕಾಯ್ತು, ವಿಧಾನಸಭೆಯಲ್ಲಿ ಡಿಸ್ಕಸ್ ಮಾಡಬೇಕಾಯ್ತು, ಚರ್ಚೆ ಒಳಪಡಿಸ್ಬೇಕಾಯ್ತು, ಒಂದು ನಾಲ್ಕು ಐದು ದಿವಸ ಎಕ್ಸ್ಟೆಂಡ್ ಮಾಡಬೇಕಾಯ್ತು ಸದನವನ್ನು. ಎಲ್ಲಿ ಮಾಡಿದ್ರು? ಓಡೋಗ್ಬಿಟ್ರು.
ಅರ್ಜೆಂಟ್ ಮಾಡಿಬಿಟ್ರು, ಓಡೋಗ್ಬಿಟ್ರು. ಅಂದರೆ ಪಲಾಯನವಾದಿಗಳವರು, ಅವ್ರಿಗೆ ಗೊತ್ತು ಚರ್ಚೆ ಮಾಡೋಕೆ ಹೋದರೆ ಯಾವ್ಯಾವ ವಿಚಾರ ಬಂದ್ಬಿಡ್ತವೆ ಅಂತ, ಅದಕ್ಕೆ ಅವಕಾಶನ ಕೊಡಲ್ಲ. ಅದಕ್ಕೋಸ್ಕರ ಅವ್ರು ಚರ್ಚೆ ಮಾಡೋಕ್ಕೆ ಯಾವಾಗ ಅವಕಾಶ ಕೊಡಲ್ಲ. ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ದಳ ನಾವೇನು ತೀರ್ಮಾನ ತಗೊಂಡು ಪಾದಯಾತ್ರೆ ಮಾಡಿ ಈ ಜನಗಳಲ್ಲಿ ಅರಿವು ಮೂಡಿಸ್ಬೇಕಿದ್ರನ್ನ, ಈ ಸರ್ಕಾರ ವಿರುದ್ಧ ಹೋರಾಟ ಮಾಡಬೇಕು ಅಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬೆಂಗಳೂರಿಂದ ಮೈಸೂರವರೆಗೂ ಪಾದಯಾತ್ರೆ ಬಂದಿದ್ದೀವಿ. ಇಲ್ಲಿ ಕೆಂಗಲಲ್ಲಿ ಇವತ್ತು ತಂಗಿದೆ. ಹಾಂ, ಅತ್ಯಂತ ಯಶಸ್ವಿ, ನೀವೇ ಹೇಳ್ಬೇಕು ಅದನ್ನು, ಅತ್ಯಂತ ಯಶಸ್ವಿಗಳುತ್ತೆ. ಪ್ರತಿದಿನ ಈಗ ಎರಡು ದಿವಸ ಆಗಿದೆ, ಐದು ಸುಮಾರು ಮಿನಿಮಮ್ ಐದು ಸಾವಿರ ಜನ ಸೇರ್ತಾವ್ರೆ ಪ್ರತಿ ದಿವಸ ವಾಕಿಂಗಲ್ಲಿ, ಐದು ಸಾವಿರ ಜನ ಮೇಲೆ. ಇವತ್ತು ನೋಡಿ ನೋಡ್ತಾ ಹೋಗ್ತಾ ಇದ್ದಾರೆ, ನಾಲ್ಕು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ವಾಕಿಂಗ್ ಹೋಗ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಂದ ಕಾರ್ಯಕರ್ತರು, ಜಾತ್ಯತೀತ ದಳ ಎಲ್ಲ ಕಾರ್ಯಕರ್ತರು ಬಂದು ಸೇರ್ತಾ ಇದ್ದಾರೆ. ಭಾಳ ಉತ್ಸಾಹದಿಂದ ಈ ಕಾರ್ಯಕ್ರಮ ನಡೀತಾ ಇದೆ.
ಇವತ್ತು ಆಲ್ರೆಡಿ ಮೂರನೇ ದಿವಸಕ್ಕೆ ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ, ಎಲ್ಲ ಭಾಗವಹಿಸಿದ್ದೀರಿ, ಏನು ಹೇಳ್ತೀರಾ ಸರ್?
ಇಲ್ಲ, ಎಲ್ಲ ವಿಜೃಂಭಣೆಯಿಂದ ಎಲ್ಲ ಪಾದಾರ್ಪಣೆ ಮಾಡಿದ್ವಿ. ಪಾದಾರ್ಪಣೆ ನಡೀತಾ ಇದೆ, ಭಾಳ ಸಂತೋಷದಿಂದ ಎಲ್ಲ ಎಲ್ಲರೂ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. ನಮಗೆ ಗೊತ್ತಿರುವ ಹಾಗೆ ಮೂಡ ಹಗರಣ, ಇನ್ನೂ ಸುಮಾರು ಹಗರಣಗಳಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ಮೂಡ ಹಗರಣ, ಆಮೇಲೆ ವಾಲ್ಮೀಕಿ ಇದ್ರದ್ದು ಒಂದಿದೆ. ಅದಕ್ಕಾಗಿ ನಾವೆಲ್ಲ ಒಟ್ಟಿಗೆ ಸೇರಿ ಪಾದಾರ್ಪಣೆ ಪ್ರತಿಯೊಬ್ಬರು ಎಲ್ಲ ಇವತ್ತು ನೋಡಿ ಸುಮಾರು ಒಂದು ಲಕ್ಷ ಲಕ್ಷೋಪಾಗಿ ಜನ ಬಂದುಬಿಟ್ಟಿದ್ದಾರೆ.
ಬೀದರ್ ಕಣಪ್ಪ, ನಮ್ಮ ತವ್ರ ಮನೆ ಇದ್ದಂಗೆ ಬೀದರು, ನಮಗೆ ಬೆಂಗಳೂರು ಬಿಟ್ಟರು ಅಶೋಕ್ ಕೊಟ್ಬಿಟ್ರು,
ಅದಕ್ಕೆ ಎಲ್ಲರೂ ಇದು ಇದೆ, ಏನೋ ಅದಕ್ಕೆ ಎಲ್ಲರದು ಇದು ಇದೆ, ಏನೋ ಒಂದು ಸಲಹೆ ಇದೆ, ಸಹಕಾರ ಇದೆ, ಎಲ್ಲರೂ ಕೂಡ ಮಾಡ್ಬೇಕಂತ ಇದ್ದೀವಿ.
ಆಗಲ್ಲ, ಗುಂಡಿ ಬೊಗ್ಗಲ್ಲ, ಆಗಲ್ಲ. ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ದು.
ಹಾಗೆ ಎಲ್ಲರೂ ಇರ್ರೆಸ್ಪೆಕ್ಟಿವ್ ಆಫ್ ಹಿಂದುಳಿದವರಾಗಿರ್ಬೋದು, ಆಮೇಲೆ ದಲಿತರಾಗಿರ್ಬೋದು, ಎಲ್ಲರೂ ಕೂಡ ನಾವು ಒಂದೇ ಭಾವನೆಯಿಂದ ಇವತ್ತು ಪಾದಾರ್ಪಣೆ ಮಾಡಿ ನಮ್ಮದು ಗುರಿ ಒಂದೇ, ನಾವು ಮೈಸೂರು ತಲುಪೋದು ಅವ್ರಿಗೆ ರಿಸಿಗ್ ರಿಸೈನ್ ಮಾಡಬೇಕು, ಅವ್ರು ಮಾಡಿದಂಥ ಕರ್ಮಕಾಂಡಕ್ಕೆ ಅವ್ರು ರಿಸೈನ್ ಮಾಡ್ಬೇಕಂತೇಳಿ ಅದು ಒಂದೇ ಹೋರಾಟ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾರೆ.
ಸರ್, ಮೂಡಾದ ಹಗರಣದಲ್ಲಿ ಏನಿದೆ ಅದರಲ್ಲಿ ಬಿಜೆಪಿ ಹಾಗೂ ಜೆ ಡಿ ಎಸ್ ನಾಯಕರುಗಳು, ಶಾಸಕರುಗಳು ಕೂಡ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾರೆ.
ಸಿ ಅದು ಅವರು ಏನೇ ಒಂದು ಹೇಳಿದ್ರು ಕೂಡ ಅದಕ್ಕೆಲ್ಲ ನಾವು ಯಾರೂ ಒಪ್ಪೋದಿಲ್ಲ. ಗೊತ್ತಿದೆ, ಜನಗಳಿಗೆ ಗೊತ್ತಿದೆ, ಜನಗಳು ಏನಂತ ಗೊತ್ತಾಗಿದೆ. ಸುಮ್ಮನೆ ಅದೇನೋ ಆರೋಪ ಮಾಡಿದರೆ ಅದು ಹುರುಳಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಬಿಜೆಪಿ ಅಂದ್ರೆ ಫಾರ್ಟಿ ಪರ್ಸೆಂಟ್ ಸರ್ಕಾರ, ಹೊಸ ಸರ್ಕಾರ, ಅಂಥವ್ರು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದು ಹಾಸ್ಯಾಸ್ಪದ ಅಂತಾರೆ.
ಇಲ್ಲ, ಅದೆಲ್ಲ ಇಲ್ಲ, ಅದಕ್ಕೆ ಅದರಲ್ಲಿ ಯಾವುದೇ ರೀತಿಯಿಂದ ಹೇಳ್ತಿಲ್ಲ, ಸತ್ಯಕ್ಕೆ ಏನೋ ಇದು ಇಲ್ಲ ಅಂತ ಹೇಳ್ತಕ್ಕೆ ಇಷ್ಟಪಡ್ತಾ ಇದ್ದೀನಿ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಂದಾದಾರರಾಗಿ.